ನಮಸ್ಕಾರ ಸ್ನೇಹಿತರೆ, welcome to Parishrama kitchen. ಇವತ್ತಿನ ನನ್ನ ರೆಸಿಪಿ ಅಲಸಂದೆ ಕಾಯಿಯ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ನಮ್ಮಲ್ಲಿ ಅಲಸಂದೆ ಸೋಡಿಗೆ ಅಂತಲೂ ಹೇಳ್ತಾರೆ. ಇದರಿಂದ ತುಂಬ ರೆಸಿಪಿಯನ್ನು ಮಾಡ್ಬೋದು. ಪಲ್ಯವನ್ನು ಕೂಡ ಹಾಗೆ ವೆರೈಟಿ ವೆರೈಟಿಯಾಗಿ ಮಾಡ್ಬೋದು. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಮತ್ತು ಹಾಗೆ ಸಾಂಬಾರು ಕೂಡ ಮಾಡ್ಬೋದು. ನಾನು ಈ ದಿನ ಪಲ್ಯವನ್ನು ಮಾಡ್ತಾಯಿದ್ದೇನೆ. ನಾನು ಯಾವ ಥರ ಮಾಡ್ತೀನಿ ಅಂತ ನೋಡೋಣ. ನಾನಿಲ್ಲಿ ಒಂದು ಕಟ್ಟಾಗುವಷ್ಟು ಅಲಸಂದೆ ಕಾಯಿಯನ್ನು ತಗೊಂಡಿದ್ದೇನೆ. ಅಂದಾಜು ಒಂದು ಕಾಲು ಕೆ ಜಿ ಆಗುವಷ್ಟು ಇರ್ಬೋದು. ಇದನ್ನು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಉದ್ದುದ್ದವಾಗಿಯೂ ಕೂಡ ಹೆಚ್ಕೊಳ್ಬೋದು. ಇದನ್ನು ಪೂರ್ತಿಯಾಗಿ ಹೆಚ್ಚಿ ಆದಮೇಲೆ ಇದಕ್ಕೆ ಬೇಕಾಗುವಂಥ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಇಲ್ಲಿ ಒಂದು ಸಣ್ಣ ಮಿಕ್ಸಿ ಜಾರನ್ನು ತಗೊಂಡು ಇದಕ್ಕೆ ಒಂದು ಚಮಚ ಆಗುವಷ್ಟು ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, ಖಾರಕ್ಕೆ ಮೂರರಿಂದ ನಾಲ್ಕು ಹಸಿಮೆಣಸು, ಕಾಲು ಕಪ್ಪಾಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಚಿಕ್ಕ ತುಂಡಾಗುವಷ್ಟು ಇಂಗು, ಹಾಗೆ ಒಂದು ಚಿಕ್ಕ ತುಂಡಾಗುವಷ್ಟು ಶುಂಠಿಯನ್ನು ಹಾಕಿ ಸ್ವಲ್ಪವೇ ನೀರನ್ನು ಹಾಕಿ ಆದಷ್ಟು ಗಟ್ಟಿಯಾಗಿ ರುಬ್ಕೊಳ್ಳಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಒಂದು ದಪ್ಪ ತಳದ ಪಾತ್ರೆಗೆ ನಾಲ್ಕರಿಂದ ಐದು ಚಮಚ ಆಗುವಷ್ಟು ಎಣ್ಣೆ, ಒಂದು ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಸಾಸಿವೆ, ಖಾರಕ್ಕೆ ಇಲ್ಲಿ ಒಂದು ಕೆಂಪು ಮೆಣಸನ್ನು ಹಾಕಿದ್ದೇನೆ, ಎರಡು ಕಡ್ಡಿಯಾಗುವಷ್ಟು ಕರಿಬೇವು. ಇವೆಲ್ಲವನ್ನು ಎಣ್ಣೆಯೊಳಗಡೆ ಹುರಿದು ಆದಮೇಲೆ ಇದಕ್ಕೆ ಇಲ್ಲಿ ಮುಂಚೆನೇ ಕತ್ತರಿಸಿ ಇಟ್ಕೊಂಡಿರುವಂಥ ಅಲಸಂದೆ ಕಾಯಿಯನ್ನು ಹಾಕ್ತಾ ಇದ್ದೇನೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ನಾನಿಲ್ಲಿ ಒಂದು ಟೊಮೆಟೊವನ್ನು ಹಾಕಿದ್ದೇನೆ. ನೀವು ಬೇಕಿದ್ರೆ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಕೂಡ ಬಳಸ್ಬೋದು. ನಾನು ಅದು ಯಾವುದನ್ನು ಹಾಕಲಿಲ್ಲ, ಹಾಕಿದ್ರೇನು ಕೂಡ ರುಚಿಯಾಗಿರುತ್ತೆ. ಮತ್ತು ಪುನಃ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಚಮಚವನ್ನು ಹಾಕಿದ್ದೇನೆ. ರುಚಿಯನ್ನು, ಉಪ್ಪಿನ ರುಚಿಯನ್ನು ನೋಡಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ರುಬ್ಬಿ ಇಟ್ಟಿರುವಂತಹ ಮಸಾಲೆಯನ್ನು ಇದರೊಟ್ಟಿಗೆ ಸೇರಿಸಬೇಕು. ಇದಕ್ಕೆ ಮತ್ತೆ ನೀರನ್ನೆಲ್ಲ ಹಾಕೋದು ಬೇಡ. ನೀರು ಹಾಕಿದ್ರೆ ತುಂಬ ಹೊತ್ತು, ಅಂದರೆ ನಿಮಗೆ ಸ್ವಲ್ಪ ಉದುರುದ್ರಾಗಿ ಪಲ್ಯ ಬೇಕು ಅಂದರೆ ತುಂಬ ಹೊತ್ತು ಬೇಕಾಗತ್ತೆ. ನಾನಿಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಪುನಃ ಮತ್ತೊಮ್ಮೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿ ಬೇಯಿಸಿ ಮಧ್ಯೆ ಮಧ್ಯೆ ನೋಡ್ತಾ ಇರಿ. ನೋಡಿ, ನೀರೆಲ್ಲ ಆರಿದೆ, ಈಗ ಚೆನ್ನಾಗಿ ಬೆಂದಿದೆ. ಮೇಲ್ಗಡೆ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದರೆ ರುಚಿ ರುಚಿಯಾದಂಥ ಅಲಸಂದೆ ಕಾಯಿ ಪಲ್ಯ ರೆಡಿಯಾಗಿದೆ.
ಅನ್ನ, ದೋಸೆ, ಚಪಾತಿ ಒಟ್ಟಿಗೆ ತಿನ್ಬೋದು, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಒಟ್ಟಿಗೆ ಕೂಡ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇನ್ನೊಂದು ರುಚಿಯಾದ ಅಡಿಗೆ ವಿಧಾನದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಪರಿಶ್ರಮ ಕಿಚನಿನ ಎಲ್ಲ ರೆಸಿಪಿ ನೋಡಿ, ಯಾವುದಾದ್ರೂ ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.